ಗರುಡ ಇಂಟರ್ನ್ಯಾಷನಲ್ ಅಂಥೇಳಿ ನನ್ನ ಭಾಳ ಆತ್ಮೀಯರು ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ದೊಂದು ದೊಡ್ಡ ಶೋರೂಮ್ ಮಾಡಿದ್ದಾರೆ. Bengaluru ನಗರಕ್ಕೆ ಇಂಥ ಶೋರೂಮ್ನ ಅಗತ್ಯ ಬಹಳ ಇದೆ. ಆಮೇಲೆ ಒಂದು ಕುಟುಂಬ ಒಳಗಡೆ ಬಂದರೆ ಎಲ್ಲವನ್ನ ಒಂದೇ ಸೂರಿನ ಅಡಿಯಲ್ಲಿ ಕೊಂಡುಕೊಳ್ಳುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಶುಭವಾಗಲಿ, ಅವರ ಈ ಯೋಜನೆ ಯಶಸ್ವಿಯಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಇಬ್ಬರಿಗೂ ಒಳ್ಳೆಯದಾಗಲಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಸ್ಲಂ superstar ಮಾತಾಡ್ತಾ ಇದ್ದೀನಿ star kannada ವತಿಯಿಂದ. ಸ್ಟಾರ್ ಕನ್ನಡದ ವಿಶೇಷ ಕಾರ್ಯಕ್ರಮ ಈ ದಿನ ಅಮ್ಮ ಆರ್ಚ್ ಎದುರು ಗರುಡ ಇಂಟರ್ನ್ಯಾಷನಲ್ ಹೋಮ್ ಅಪ್ಲಯನ್ಸಸ್ ಅಂತ ಹೇಳಿ ಒಂದು ಅದ್ಭುತ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುತ್ತಿರುವಂತಹ ಉದಯೋನ್ಮುಖ ನಟಿ ಅನನ್ಯ ರಾಜಶೇಖರ್ ಕೂಡ ನಮ್ಮ ಜೊತೆ ಭಾಗಿಯಾಗಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. Yes, hi, welcome.
Hi.
Yes, ಹೇಗಿದ್ದೀರಾ ಅನನ್ಯ ಅವರೇ?
ನಾನು ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಾ?
Yeah, I am super. Yes, ತುಂಬ ಖುಷಿ ಆಯಿತು. ಇವತ್ತು ಒಂದು ಅದ್ಭುತ ಸಮಾರಂಭದಲ್ಲಿ ನೀವು ಕೂಡ ಪಾಲ್ಗೊಂಡಿದ್ದೀರಾ. ಗರುಡ ಇಂಟರ್ನ್ಯಾಷನಲ್ನ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ನೀವು ಕೂಡ ಭಾಗಿಯಾಗಿದ್ದು ನಮಗೆ ಖುಷಿಯ ವಿಚಾರ. ಎಸ್, ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ ಇಲ್ಲಿಗೆ ಬಂದು. I would like to congratulate the owners Guruprasad sir and Anita ma'am. I am very happy to be a part of this inauguration.
Yes, actually ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನೀವು ಕೂಡ ಭಾಗಿಯಾಗಿರ್ತೀರಾ. ಇವತ್ತು ಒಂದು ಗರುಡ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ಸ್ ಮತ್ತು ಹೋಮ್ ಅಪ್ಲಯನ್ಸಸ್ನ ಅದ್ಧೂರಿ ಲಾಂಚಲ್ಲಿದ್ದೀರಾ. ಇದು ಜೊತೆಗೆ ನಮ್ಮ ಮೇಲುಕೋಟೆಯ ಸ್ವಾಮೀಜಿಗಳು ಕೂಡ ಇದ್ದರು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬ ಸಂತೋಷ ಆಗ್ತಿದೆ. ಗುರುಗಳ ಆಶೀರ್ವಾದ ತಗೊಂಡು ನವರಾತ್ರಿ ದಿನ ಓಪನ್ ಮಾಡಿದ್ದಾರೆ. ಒಳ್ಳೇದಾಗಲಿ, ಹೀಗೆ ಸಾಕಷ್ಟು ಶೋರೂಮ್ ಅವ್ರು ಓಪನ್ ಮಾಡೋ ಥರ ಆಗಲಿ.
ಜೊತೆಗೆ ಈ ಹೋಮ್ ಅಪ್ಲಯನ್ಸಸ್ ಅಂತ ಹೇಳಿದ್ರೆ ಮನೆಗೆ ಬೇಕಾಗುವಂತಹ ಒಂದು ಉಪಯೋಗಿ ವಸ್ತುಗಳು. ಇದರಲ್ಲಿ ನಿಮಗೆ ಇಷ್ಟವಾದಂತಹ ಒಂದು ಯಾವ್ದಾದ್ರು ಐಟಮ್ಸ್ ಅಂತ ಹೇಳಿದ್ರೆ ಏನು ಇಷ್ಟಪಡ್ತೀರಾ?
Obviously something related to entertainment, mobiles, TV, phones ಇದೆ ಅಲ್ವಾ ಪ್ರತಿಯೊಬ್ಬರು ಈಗ ಇಷ್ಟಪಡೋದು.
ಓಕೆ, ಅಂದರೆ ನಿಮಗೆ ಮೊಬೈಲ್ ಕಂಡ್ರೆ ತುಂಬ ಇಷ್ಟ ಇದೆ.
ಅದು ರುಟೀನಲ್ಲಿ ಅದು ಸೇರ್ಕೊಂಡ್ಬಿಟ್ಟಿದೆ. So yeah.
S, ಜೊತೆಗೆ ನಿಮ್ಮ ಮನೆಯಲ್ಲಿ ಇಲ್ಲಿ ಕಾಣುವಂತಹ ಐಟಮ್ಗಳಲ್ಲಿ ನೀವು ಯಾವುದನ್ನು ಚೂಸ್ ಮಾಡ್ತೀರಾ, specially in home appliances?
Home appliances, maybe a dish washer ತಗೊಂಡು.
Okay, ಅದನ್ನು ತೊಗೋಬೋದು ಅಂತ. Okay, done. S, ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರು ಅನನ್ಯ ಅವರು. ಈ ಒಂದು ಮಳಿಗೆಯಲ್ಲಿರುವಂತಹ ಕೆಲವು ಹೋಮ್ ಅಪ್ಲಯನ್ಸ್ಗಳನ್ನು ತೋರಿಸೋಣ ಅವ್ರಿಗೂ ಕೂಡ. ಬನ್ನಿ ನೋಡೋಣ.
ನನ್ನ ಹೆಸರು ಅನಿತಾ ಹರಿರಾವ್ ಅಂತ. ಇವತ್ತು ನಾನು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಿನ್ನೆನೂ ಬಂದಿದ್ವಿ, ಇವತ್ತು ಬಂದ್ವಿ. ನಾವು ತುಂಬ ಎಂಜಾಯ್ ಮಾಡಿದ್ವಿ. ಅನಿತಾಗೆ ಆಲ್ the best. ಇಂಥ ಒಳ್ಳೆ ಒಂದು ಶೋರೂಮ್ ಮಾಡಿದ್ದಾರೆ. ಇಲ್ಲಿ ಬಂದರೆ ಎಲ್ಲ ಥರ ಮನೆಗೆ ಯೂಸ್ ಆಗೋ all things in one, <laughs> all in one ಅಂತ ಹೇಳ್ಬೋದು. ಯುಟೆನ್ಸಿಲ್ಸಿಂದ ಹಿಡಿದು ಎಲೆಕ್ಟ್ರಾನಿಕ್ ಐಟಮ್ಸು. ಮತ್ತು all the best for her future and with good health, wealth, prosperity, good business. ಮತ್ತು ಇನ್ನೊಂದು ತುಂಬ ಒಳ್ಳೆ ಜಾಗ ಇದು. ಅಮ್ಮ ಸದ್ಗುರು ಅಮೃತಾನಂದಮಯಿ ಮಠ ಹೆಬ್ಬಾಗಿಲು ಮುಂದೆನೇ ಇದೆ ಇವ್ರ ಶೋರೂಮು. ಕಣ್ಣು ಎದುರುಗಡೆ ಇವ್ರ ಶೋರೂಮ್ ಇರೋದ್ರಿಂದ it's really very prosperous place and ತುಂಬ ಒಳ್ಳೇದಾಗುತ್ತೆ ಇವ್ರಿಗೆ. ಎನಿವೇ, ಅನಿತಾ ದಂಪತಿಗಳು ಆಲ್ the best, ಒಳ್ಳೇದಾಗಲಿ ನಿಮಗೆ.
ಗರುಡ ಇಂಟರ್ನ್ಯಾಷನಲ್ನ CEO ಆದಂತಹ ಗುರುಪ್ರಸಾದ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಈ ಒಂದು ಅದ್ಧೂರಿ ಸಮಾರಂಭನ ತುಂಬ ಅದ್ಭುತವಾಗಿ ನಡೆಸ್ಕೊಟ್ರು ಅವರು. ಅವ್ರಿಗೂ ಕೂಡ ಮೊದಲಿಗೆ ಅಭಿನಂದನೆಗಳನ್ನು ಹೇಳೋಣ star kannada ವತಿಯಿಂದ.
Thank you, thank you sir.
Sir, ಇವತ್ತು ಒಂದು ಅದ್ಭುತ ಕಾರ್ಯಕ್ರಮ ಲಾಂಚ್ ಮಾಡಿದ್ರಿ. ನಮ್ಮ ಮೇಲುಕೋಟೆಯ ಸ್ವಾಮೀಜಿಗಳು ಬಂದಿರು, ಮತ್ತು ನಟ ನಟಿಯರು ಕೂಡ ಬಂದಿರು, ಖ್ಯಾತ ಉದ್ಯಮಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ತುಂಬ ಖುಷಿ ಆಗ್ತಾ ಇದೆ. ತುಂಬ ಮನಸ್ಫೂರ್ತಿಯಾಗಿ ಸ್ವಾಮೀಜಿಯವರೆಲ್ಲ ಆಶೀರ್ವಾದ ಮಾಡಿದರು. ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಅವರು ಹಾರೈಸಿದರು. ಇದೆಲ್ಲ ನಮ್ಮ ಭಾಗ್ಯ ಅನ್ಕೋಬೇಕು ಅಷ್ಟೇ.
ಸರ್, ಗರುಡ ಇಂಟರ್ನ್ಯಾಷನಲ್ ಒಂದು ಅದ್ಭುತ ಒಂದು ಇದು ಒಂದು ಔಟ್ಲೆಟ್ ಮಳಿಗೆ ಏನು ಮಾಡಿದಿರ ನೀವು ಈ ಜಾಗದಲ್ಲಿ, ನಮ್ಮ ಅಮ್ಮ ಆಶ್ರಮ ಎದುರು ಮಾಡಿದಿರಾ. ಇಲ್ಲಿ ಏನೇನು ಸಿಗ್ತಾ ಇದೆ ಸರ್, ಜನರಿಗೆ ಏನೇನು ಸಿಗುತ್ತೆ, ಯಾವ ಥರ ಸವಲತ್ತು ಕೊಡ್ತಾ ಇದ್ದೀರಾ ಅಂತ ಹೇಳಿ?
ಸರ್, ಒನ್ ಪಾಯಿಂಟ್ ಸೊಲ್ಯೂಷನ್ ಅನ್ನೋದು ನಮ್ಮದು ಏನಿದೆ ಥೀಮ್, ನಮ್ಮ ಕಾನ್ಸೆಪ್ಟ್. ಒಂದು ಸರಿ ಒಂದು ಕಸ್ಟಮರ್ ಒಳಗೆ ಬಂದರೆ complete all under one roof ಎಲ್ಲ ಸಿಗಬೇಕು. ಇಲ್ಲಿ ಮೊಬೈಲ್ಸ್ ಆಗಲಿ, ಟೆಲಿವಿಷನ್ಸ್ ಆಗಲಿ, ಹೌಸ್ ಹೋಲ್ಡ್ ಐಟಮ್ಸ್ ಆಗಲಿ, ಲೇಟೆಸ್ಟ್ ಏನಿದೆ ವರ್ಷನ್ಸ್ ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು, ಫರ್ನಿಚರ್ಸ್ ಆಗಲಿ, ಎಲ್ಲ ಏನಿದೆ ನಿಮಗೆ ಸಿಗುತ್ತೆ. ಒಂದೇ ಜಾಗದಲ್ಲಿ ಎಲ್ಲ ಸಿಗುತ್ತೆ ನಿಮಗೆ. ಇಷ್ಟು ನಾವು ಹೇಳ್ಬೋದು.
ಎಸ್, ಇದರ ಹಿಂದೆ ನಿಮ್ಮ ದಂಪತಿಯವರು ಇದ್ದಾರೆ ಅಂತ ಕೇಳ್ಪಟ್ವಿ. ಮಿಸ್ಸಸ್ ಅವರು, ಅನಿತಾ ಮೇಡಮ್ ಅವರು. ಅವರು ಒಂದು ಮಹಿಳಾ ಉದ್ಯಮಿಯಾಗಿ ಈ ಥರ ಒಂದು ಹೊಸ ಒಂದು ಕನಸನ್ನು ಅವ್ರು ಕಂಡಿದ್ರು. ಈ ಕನಸನ್ನು ಇವತ್ತು ನನಸಾಗಿದೆ. ನಿಮ್ಮ ಒಂದು ಅರ್ಧಾಂಗಿನಿ ಅವರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಅವ್ರದ್ದು ವಿಷನ್ ಕ್ಲಿಯರ್ ಇದೆ. ಅವ್ರು ತುಂಬ ಒಳ್ಳೆ ಬ್ರಾಡ್ ಥಿಂಕಿಂಗ್ನಲ್ಲಿ ಇದನ್ನು ಪ್ಲ್ಯಾನ್ ಮಾಡಿದರು, ಮಾಡೋಣ ಅಂತ ಯೋಚನೆ ಮಾಡಿದರು. ಸರಿ ಬಿಡಿ, ಆಯಿತು ಮಾಡೋಣ, ಸಾಥ್ ಕೊಡ್ತೀನಿ ಅಂತ ಇಬ್ಬರು ಸೇರಿ ಜೊತೆಗೆ ಬೆಳೆಯೋಣ, ನಮ್ಮಿಂದ ಒಂದು ನೂರಾರು ಎಂಪ್ಲಾಯ್ಮೆಂಟ್ ಆಗಲಿ, 100 ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ಒಂದು ಪಾಸಿಟಿವ್ ಥಿಂಕಿಂಗಲ್ಲಿ ಮೂವ್ ಆಗಿದ್ದೀವಿ.
ಎಸ್, ದಸರಾ ಮತ್ತು ದೀಪಾವಳಿ ವಿಶೇಷ ಆಫರ್ಗಳು ಕೂಡ ಕೊಡ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ. ಏನೇನಿದೆ ಸರ್ ಆಫರ್ ಹತ್ರದ್ದು?
ಇಲ್ಲ, ವಾಕಿಂಗ್ ಗಿಫ್ಟ್ಸ್ ಅಂತೇಳಿ ಮಾಡಿದ್ದೀವಿ. ಪ್ರತಿ ಒಬ್ಬ ಕಸ್ಟಮರಿಗೆ ಕೂಡ ಅವರಿಗೆ ಒಂದು ವಾಕಿಂಗ್ ಗಿಫ್ಟ್ ಕೊಡ್ತಾ ಇದ್ದೀವಿ. ಪ್ಲಸ್ ಇಲ್ಲೇನಿದೆ ಒಂದು ಆಲ್ಮೋಸ್ಟ್ 15 ಪ್ರಮೋಟರ್ಸ್ ಇದ್ದಾರೆ. ಈಚ್ ಆ್ಯಂಡ್ ಎವ್ರಿ ಪ್ರಾಡಕ್ಟ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ, ಅವ್ರದ್ದು ವ್ಯಾರಂಟೀಸು ಗ್ಯಾರಂಟೀಸು ಏನಿದೆ ಅವರು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಪ್ರಾಡಕ್ಟ್ ಸೇಲ್ ಮಾಡೋದು ಅಂತ ಮಾಡ್ತಾರೆ.
ಜೊತೆಗೆ ಮಾನ್ಯ ಸಚಿವರು, ಆರೋಗ್ಯ ಮಂತ್ರಿ ಕೂಡ ನಿನ್ನೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅವ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
Sir, whole hearted thanks to Dinesh Gundu Rao sir. ಅವರು ತುಂಬ ಬ್ಯುಸಿ ಇದ್ದರು. ಅವ್ರು ಬ್ಯುಸಿ ಟೈಮಲ್ಲೂ ಬಂದು ನಮಗೆ ಶುಭ ಹಾರೈಸಿ ಹೋದರು. Very thankful to him, sir, very thankful.
Sir, Garuda International, Garuda ಅನ್ನೋ ಹೆಸರೇ ಒಂದು ಯೂನಿಕ್ ಆಗಿದೆ, ಒಂದು ಅದ್ಭುತವಾಗಿದೆ. ಇದು ಹೇಗೆ ನಿಮಗೆ ಹೊಳಿತು ಸರ್, ಈ ಹೆಸರನ್ನೇ ಇಡಬೇಕು ಈ ಥರ ಅಂತ?
Every month or alternate month ನಾವು ತಿರುಪತಿಗೆ ಹೋಗ್ತಾ ಇರ್ತೀವಿ. ನಾವು ಆಲ್ಮೋಸ್ಟ್ 2 ಮಂತ್ಸಿಂದ ಏನು ಹೆಸರಿಡೋಣ, ಏನು ಪ್ಲ್ಯಾನ್ ಮಾಡೋಣ ಅಂತ ಏನು ಫ್ಲ್ಯಾಶ್ ಆಗ್ತಿರ್ಲಿಲ್ಲ. ಸೊ ನಾವು ತಿರುಪತಿಗೆ ಹೋದಾಗೆ ದೇವ್ರ ಸನ್ನಿಧಿನಲ್ಲೇ ನಮಗೆ ಗರುಡ ದೇವ್ರ ಮುಂದೆ ನಿಂತಾಗೆ, ಈ ಕಡೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ನೋಡಿದಾಗೆ, ಇಲ್ಲ ಗರುಡ ಹೆಸರಿಡೋಣ, ಗರುಡ ಇಂಟರ್ನ್ಯಾಷನಲ್ ಅಂತೇಳಿ ಪ್ಲ್ಯಾನ್ ಮಾಡೋಣ, ದೊಡ್ಡ ಮಟ್ಟಕ್ಕೆ ಇದು ಮಾಡೋಣ ಅಂತ ನಮ್ಮ ಆಲೋಚನೆ ಬಂತು. ಸೊ ಹಂಗಾಗಿ Garuda International Electronics Private Limited ಅಂತ ಮಾಡಿದ್ದೀವಿ ನಾವು.
ಎಸ್, ತುಂಬ ಅದ್ಭುತವಾದ ಹೆಸರು. ಗರುಡ ವಾಹನ ಅಂತ ಹೇಳಿದ್ರೆ ನಮ್ಮ ತಿರುಪತಿ ವೆಂಕಟೇಶ್ವರ ದೇವರಿಗೆ ಒಂದು ಬೇಕಾಗಿರುವಂತಹ ಒಂದು ಅದ್ಭುತವಾದ ಸಾಧನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರ್, ನಿಮ್ಮ ಮುಂದಿನ ಯೋಜನೆಗಳು ಏನಿದೆ, ಫ್ಯೂಚರ್ ಪ್ಲಾನ್ಸ್?
ನಾವು ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೂ 10 ಬ್ರಾಂಚಸ್ ಓಪನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಗರುಡ ಮೊಬೈಲ್ಸ್ ಅಂತೇಳಿ ಆ ಸೆಕ್ಷನ್ನು ಪ್ಲ್ಯಾನ್ ಮಾಡಿದ್ದೀವಿ. ಬೇರೆ ಬೇರೆ ಏರಿಯಾನಲ್ಲಿ ಏನಿದೆ ಇದೇ ಟೈಪ್ ನಾವು ಒಂದೇ ಆಲ್ ಅಂಡರ್ ಒನ್ ರೂಫ್ ಕಾನ್ಸೆಪ್ಟಲ್ಲೇ ಮಾಡಿ ಜನರಿಗೆ ಅನುಕೂಲ ಆಗೋ ಥರ ನಾವು ಮುಂದೆ ಮಾಡ್ತಾ ಇದ್ದೀವಿ.
ಎಸ್ ಸರ್, ಒಳ್ಳೇದಾಗಲಿ. ಗರುಡ ಇನ್ನೂ ಎತ್ತರಕ್ಕೆ ಬೆಳೀಲಿ. ಇವತ್ತು ಒಂದು ಶೋರೂಮ್ ಆಗಿದೆ, ಇವತ್ತು ನೂರಾರು ಶೋರೂಮ್ಗಳು ಆಗಲಿ ಅಂತ ಹೇಳಕ್ಕೆ star kannada ಕೂಡ ಬಯಸುತ್ತೆ. ಅಭಿನಂದನೆಗಳು ಸರ್, ಮತ್ತೊಮ್ಮೆ ಒಳ್ಳೇದಾಗಲಿ sir.
Thank you, thank you very much.